ಪೂಜೆ ಹೆಂಗ ಬರ್ತಾಳ ನೋಡು. ಕಾಲ ನರ ಸತ್ತವೇನು ಏನ್ ಭರತನಾಟ್ಯ ನಡೆಸಿದಿ?
ಅಲ್ಲೇನ್ ಬರ್ತೈತೆ ನಿನ್ನ ಅವನ ನರ ಸಾಯುವಂಗ ಮಾಡ್ದಲ್ಲಪ್ಪ.
ಏನ್ ಮಾಡೀನಿ?
ಏನ್ ಮಾಡಿದ್ಯಾ? ನಾ ಎಂತ ಚಂದ ಊರ್ ತುಂಬಾ ಅರ್ಗಾಡ್ಕೊಂತ ಮಾನಣ್ಣ ಮಾರ್ಕೊಂತ
ಅವನಿಗೆ ಇವನಿಗೆ ಲೈನ್ ಹಚ್ಕೊಂತ ಇವನು ಸ್ಟ್ಯಾಂಡರ್ಡ್ ಮಂದಿಗೆ ಲವ್ ಮಾಡ್ಯಾಳ್ರಿ. ಬರ್ಪ್ ಮಾರವ, ಗಂಟಿ ಬಾರ್ಸವ. ಪುಣ್ಯ ನಂದು ಬದಾಮಿ ಬಸ್ ಸ್ಟ್ಯಾಂಡ್ ಸಂಡಾಸ ನೀರು ಹಾಕೊಂಡ್ ನೋಡಿಲ್ಲ ಯಾಕೋ.
ಯಾಕ ಅವ್ರ ಮನುಷ್ಯರಲ್ಲ, ನಿನ್ ಕಣ್ಣ ಕಾಣಿಸಂಗಿಲ್ಲ ಅವ್ರ ಮನುಷ್ಯರಂದ್ರ? ಆ ಯಪ್ಪ, ನೀ ಏನಾರ ಅಂತಿದ್ಯ ಅದನ್ನಾರ ಹೇಳ ನನಗ.
ನಿನಗ ಡಾಕ್ಟರ್ಗೆ ಕೊಡವ.
ಆಗೋದಿಲ್ಲ. ನಾ ಎಲ್ಲಾರ ಚುಚ್ಚೋನಿ ಕೊಡ್ತೀನಿ ಬಿಚ್ಚೋನಿ ಕೊಡ್ತೀನಿ ಅಂತಂದ ಅಂದೆ ಅಂದ್ರ ನಾನು ಏನಾರ ಜೀವಕ್ ಮಾಡ್ಕೊಂಡ್ ಸಾಯ್ತೀನಿ ಕರೆ, ನಾ ಚುಚ್ಚೋನಿ ಮದುವೆ ಆಗಂಗಿಲ್ಲ.
ಯಾಕೆ?
ಯಪ್ಪ, ಯಾರ ಮದುವೆ ಆದ್ರ
ಏನ್ ಮಾಡ್ಕೊಂಡು ಸಾಯ್ತಿ? ಏನ್ ಮಾಡ್ಕೊಂಡು ಸಾಯ್ತಿ?
ನಾನ ಉರ್ಲಾಕೊಂಡ್ ಸಾಯ್ತೀನಿ.
ಕುತ್ತಿಗೆಗೆ ಹಗ್ಗ ಉರುಳು ಬೀಳ್ತದ. ಇಲ್ಲೇ ರೈಲ್ವೆ ಸ್ಟೇಷನ್ ಅದು.
ಎಲ್ಲಿ
ಗಾಡಿ ಬರ ಮುಂದೆ ಮಕ್ಕೋ 5 ಮಿನಿಟ್ ಮೇ ಕೇಳ್ಕತ್ತ. ಹಗಲತ್ತು ಬೀಳು, ರಾತ್ರಿ ಬಿದ್ದಿ ಅಂದ್ರೆ ತುಕುಡು ತುಕುಡು ಎಲ್ಲಿ ಹುಡುಕಲ್ಲಿ. ಮುಂಜಾನೆ ಬಿದ್ದಿ 10 11ಕ್ಕೆ ಸುದ್ದಿ ಬತ್ತು. ಮಂದಿ ಮಕ್ಕಳಿಗೆಲ್ಲ ಫೋನ್ ಮಾಡಿ ಎಲ್ಲರಿಗೆ ಕರೆಸಿ ನೀನು ಹಣ ಶೃಂಗಾರ ಮಾಡಿ ಮಣ್ಣಾಗಿಟ್ಟು ಮೈ ತಕೊಂಡು ಊಟ ಮಾಡಿ ಮಕ್ಕೋತೀನಿ.
ನೀ ಕರೆ ಹೇಳಪ್ಪ, ನೀನ್ ನನ್ನ ತಂದಿನ
ಮತ್ತೇನು ಹಂದಿ ತಿಳಿದಿ ಏನು?
ಅಲ್ಲಪ್ಪ, ಏನಿದ್ ಮಗಳಿಗೆ ಮಾತಾಡೋ ಮಾತಾ ಇದು? ಹೋಗಿ ರೈಲ್ವೆ ಹಳೆದಾಗ ಬೀಳಂತಿದ್ದೆ.
ನೀನು ಅವನ ಹೆಣ್ಣು ನಡೆದವ್ರು ಏನು ವಿಚಾರ ಮಾಡ್ತಾರೆ? ಹಿರಿಯರು ಬಂದಾರ ಕೇಳು.
ಏನ್ ಮಾಡ್ತಾರ
ನನ್ನ ಮಗಳು ದೊಡ್ಡ ಡಾಕ್ಟರ್ ಮಾಡ್ಕೊಳ್ಳಿ, ಇಂಜಿನಿಯರ್ ಮಾಡ್ಕೊಳ್ಳಿ, ದೊಡ್ಡ ಆಫೀಸರ್ ಮಾಡ್ಕೊಳ್ಳಿ. ನೀವ ಅವನು ನಮ್ಮ ಮನೆಗೆ ಹಾಲು ಕೊಡಕ್ ಬಂದವನು ಲೈನ್ ಹಚ್ತೀರಿ. ಬಜಾರ್ದಾಗ ಹೋಗತ್ತ ನಮ್ಮ ಮೊಬೈಲ್ ಚಾಲೂನೇ ಇರ್ತದ. ಮುಂದೆ ಹೋಗೋಣ not reachable ಮಾಡ್ತೀರಿ. ಒಯ್ಪ ನಾನೇ ಮಾತಾಡು. ಡ್ರೈವರ್ಗೆ ಹಚ್ಚಿದ್ರೆ ಡ್ರೈವರ್ ಅಂದು ಸ್ವಿಚ್ ಆಫ್ ಇರ್ತದ. ಯಾರಿಗೆ ಹಚ್ಚೋದು?
ಅಪ್ಪ? ನೀನು ಡಾಕ್ಟರ ಏನ ಅಂದೆಲ್ಲ, ಈಗ ಇಂಜಿನಿಯರ. ಯಾರ ಮದುವೆ ಆದ್ರೆ ಏನಪ್ಪ, ಎಲ್ಲಾರು ಕೊಡೋದು ಅದ ಸುಖನ. ಈ ಚುಚ್ಚವೇನ ಬ್ಯಾರೆ ಸುಖ ತಂದು ಕೊಡ್ತಾನೇನಪ್ಪ ನಿನಗ?
ಇದು ನನ್ಗೆ ಗೊತ್ತೇ ಇದ್ದಿದ್ದಿಲ್ಲ ನೋಡು.
ಅಲ್ಲ,
ಇದ್ರಾಗ ನೋಡು, ಒಂದು ಪಸಂದ್ ಮಾಡು. ಹ್ಞೂ, ಅವನಿಗೆ ನಾ ಮಾಡ್ಕೋತೀನಿ ಮೊದಲು. ಅವ ನನಗೆ ಹ್ಯಾಂಗ ಸುಖ ಕೊಡ್ತಾನೆ ಅನುಭವಿಸಿ ಬಂದು ನಿನಗೆ ಹೇಳ್ತೀನಿ.
ಅವ ಏನ್ ಸುಖ ಕೊಡ್ತಾನಪ್ಪ? ಅವನ ಹಗಲ ರಾತ್ರಿ ಗುಟ್ಕಾ ತಿಂದು ತಿಂದು ಈಗ ಬರ್ದಾಗಿನ ಹೆಣ ಆದಂಗ ಆಗ್ಯಾನ.
ನಡಿ, ಅಲ್ಲಿ ಪವಾಡ ಪುರುಷ ಬಂದಾನ, ಜಾಲಳ ಗುರುಗಳು.
ಹಾ, ಎಲ್ಲಿ
ವರ್ಷದಾಗ 3 ತಿಂಗಳು ಅಂತರ್ಲಿ ಅಡ್ಡಾಡ್ತಾರ.
ಆ ಗುರುಗಳು ತಂದ ನನ್ನ ಕೈಕಾಲು ನಡ್ಗಂಗ್ ಮಾಡಿದಲ್ಲೋ ನಾನು ಹಡ್ದಪ್ಪ. ಎಂತ ಚಂದ ನಾನು ಹಾರ್ಯಾಡ್ತಿದ್ದೆ, ರೆಕ್ಕಿನ ಮುರಿದು ಕೈಯಾಗ ಕೊಟ್ರಲ್ಲಪ್ಪ ಇಬ್ರು ಸೇರಿ ಒಟ್ಟು.
ಏನಿಲ್ಲ ಅವಿ, ಪವಾಡ ಪುರುಷವ.
ಹಾ ಹಾ ಹಾ,
ಮೊನ್ನೆ ಇಲ್ಲಿ ಕೈ ಮಾಡಿ ರೈಲ್ವೆ 20 ಕಿಲೋಮೀಟರ್ ಹಿಂಬರ್ ಕಿಲೋ ಓಡಿಸ್ಯಾನ.
ಇಂಬ್ರಕಿಲೆ ಭಾರಿ ಅದನ್ ಬಿಡಪ್ಪ ಹಂಗಾದ್ರ.
ಮೊನ್ನೆ ಅಮಾವಾಸ್ಯೆ ದಿವಸ ಬದಾಮಿ ಗುಡಿಯಾಗಿದ್ದವ 10 ನಿಮಿಷನಾಗ ಶ್ರೀಶೈಲದಾಗಿದ್ದ.
10 ನಿಮಿಷದಾಗ
ಹಾ, ಹ್ಯಾಂಗ ಪವಾಡ ನೋಡವನು.
ಏನ್ ಮಾಡಿದ್ನಪ್ಪ ಅಂತ ಪವಾಡವ?
3 ತಿಂಗಳು ಅಂತರ್ಲೆ ಅಡ್ಡಾಡ್ತಾನ, 3 ತಿಂಗಳು ನೀರಿನ ಮೇಲೆ ನಡೀತಾನ, 3 ತಿಂಗಳು ಮುತ್ತೈದೆಯರು ಉದ್ಧಾರ ಮಾಡ್ತಾನ.
ಏನ್ ಏನ್ 3 ತಿಂಗಳು ಮುತ್ತೈದಾರ್ನ ಉದ್ಧಾರ ಮಾಡ್ತಾನ ಅಯ್ಯಪ್ಪ. ಹಂಗಾದ್ರ ಚಲೋ ಆಯದನ್ ಬಿಡು ಇವ.
ಅವನ ಹತ್ರ ಭವಿಷ್ಯ ಕೇಳೋಣ.
ಈಗ ನೀನು ನಂಬಾಕತ್ತೇನು ಭವಿಷ್ಯಗಳು ಎಲ್ಲ?
ನೀನು ಸುಮ್ಮನೆ ನೋಡೋಣ, ಮಂದಿ ಎಲ್ಲಗತ್ತಾರ ಭಾರಿ ಹೇಳ್ತಾನ ಭಾರಿ ಹೇಳ್ತಾನ.
ಹಾ
ನಾ ನೋಡಲ್ಲಿ ಪವಾಡ
ಜೈ ದಿಂಗಡನಾಥ.
ಬನ್ನಿಗಿಡದ ಬುಡಕ್ಕ
ಇಲ್ಲ, ನಾವು ಜಾಲಿ ಗಿಡದ ಬುಡಕ್ ಬರ್ತೀವಿ.
ದಿಂಗಡನಾಥ, ಏಕೆ ಗುಂಗಾಡು ಕಡದಂತೆ ಕಡದು ನನ್ನ ಕೊಂದು ಹಾಕುತ್ತಿರುವಿ? ಜಗದೋದ್ಧಾರಕ ನೀನು, ನಿನ್ನ ಸೇವಕ ನಾನು. ನಿನ್ನ ಕಾರ್ಯವನ್ನು ನನಗೆ ಒಪ್ಪಿಸಬೇಕಂದ್ರೆ ತಂದೆ. What you are talking about me? ಏನು ಹಿಂದೆ ಬಂದು ಹಿಂಬರಿಕೆ ಬಂದವರ ಭವಿಷ್ಯ ಹೇಳಿ ಅವರ ಬಾಳನ್ನು ಉದ್ಧಾರ ಮಾಡಲೇವೆ. ಯಾರವರು ಪಿಂಡ್ರಿ ಮಕ್ಕಳು?
ಅವೇ ಹಿಂಬರ್ಕಲೆ ಬಂದು ಉದ್ಧಾರ ಮಾಡಕ್ ಬಂದು ಪಿಂಡ್ರಿ ಮಕ್ಕಳು ಅಂತ ನಮಗ ಅಂದವ.
ಹಾ ಅಂದ್ರ ನಾವ್ ಪಿಂಡ್ರಿ ಮಕ್ಳೇನಪ್ಪ?
ಅಮೇರಿಕದ ಗುರುಗಳೇ ನೀರು.
ಏನೇನಪ್ಪ ತಲೆ ಬೋಳ್ಸ್ಕೊಂಡು ಬೇರೆ ಬಂದಾರ.
ಜೈ ದಿಂಗಡನಾಥ. ಬಾ ನಮ್ಮ ಹೊಲಕ್ಕ ಬನ್ನಿಗಿಡದ ಬುಡಕ್ಕ.
ಯಾಕ ಮಾವಿನ ಗಿಡ ನಡೆಯಲ್ಲೇನ್ರಿ ನಿಮ್ಗೆ?
ನೋ, ತಂಪಾಗಿ ಬರುದಿಲ್ಲ.
ಹೀಟ್ ಬೇಕೆ ನಿಮಗ?
ಪೂರ್ತಿ ಜಾಲಿ ಕಟ್ಟಿದ್ರೆ ಭಾರಿ ಬೆಸ್ಟ್ ಆಗತ್ತೆ.
ಜಾಲಿ
ತಳಗ ತುಚ್ಚಬೇಕು, ಮ್ಯಾಲೆ ಬಿಸಿ ಬಡಿಬೇಕು. ಎಕ್ಸ್ಕ್ಯೂಸ್ ಮೀ ಪ್ಲೀಸ್, ಊರಲ್ಲಿ ಕರೆಂಟ್ ಇಲ್ಲ. ಯಾರವರು? ಮೊದಲನೇ ಅಕ್ಷರ ಪಾದಿಂದ ಶುರುವಾಗೋ ಪುಣ್ಯಾತ್ಮರು ನನ್ನೊಡಗಿನ ಪಕ್ ಪಕ್ ಅಂತ ಮಾತಾಡ್ತಿರೋರು.
ಅವ್ವ ನಮ್ದು ಪಾಪಣ್ಣ ಇವನಿಗೆ ಹೆಂಗ್ ಗೊತ್ತಾತವಿ?
ನಾವು
ಬಾಳ ಮಾಡಿ ಅವನಿಗೆ ನಮ್ಮ ಆಧಾರ್ ಕಾರ್ಡ್ ಸಿಕ್ಕಿರ್ಬೇಕಪ್ಪ.
ಇಲ್ಲ, ನಿಮ್ಮ ರೇಷನ್ ಕಾರ್ಡ್ ಸಿಕ್ಕತಿ, ಅದ್ರಾಗ ಅಕ್ಕಿ ತಗೊಂಡು ಇಲ್ಲೇ ಅಗ್ರಸ್ ಅಂಗಡಿ ಓಪನ್ ಮಾಡಿಲ್ಲ ನಾನು.
ಹಾ ಅಯ್ಯಯ್ಯೋ, ನಮ್ಮ ರೇಷನ್ ಅಕ್ಕಿ ಮ್ಯಾಗ ಬದುಕೇನಪ್ಪ?
ಬಾಲ ಮೊಲಕ್ಕ ಹಿಡ್ದು ಬನ್ನಿ ಗಿಡದ ಬುಡಕ್ಕ
ಹಿಡ್ತಾ ಹಿಡ್ ಬರಂಗಿಲ್ಲ ಅವ ಅಲ್ಲಿ.
ಹಿಡ್ತಾ ಹಿಡಿದು ಯಾಕೆ ಬರ್ಬೇಕು?
ಜಗ್ಗಡಕ್ ನಮಗಾಗೋದಿಲ್ಲ. ಬಾಗಿಲು ಪಟ್ಟ ಬಿದ್ದೆ ದೊಡ್ಡ.
ಅದಕ್ಕ ಈ ನಮೂನಿ ಅದಾನಪ್ಪ ಇವ ಗುಂಡಕಲ್ಲಿದ್ದಂಗ.
ಯಾರು? ಏನು?
ನಂದು ಅಟ್ಟೆ ಮತ್ತೆ ಎಲ್ಲರದು ಗೊತ್ತದೇನಪ್ಪ?
ಏಯ್, ನಿಮ್ದಷ್ಟೇ ಅಲ್ಲ, ನಿಮ್ಮ ಮನೆತನ ಜಾತಕವನ್ನು ಹೇಳಬಲ್ಲೆ ನಾನು.
ಏನೇನಪ್ಪ?
ಬಿಚ್ಚಿ ಹೇಳಲೇ? ಎರಡು ಹೆಂಡರನ್ನು ಮಣ್ಣಲ್ಲಿಟ್ಟು ಮೂರನೇ ಹೆಂಡತಿಗೆ ಹುಟ್ಟಿದ ಪುತ್ರಿ ಅಲ್ಲವೇನೋ ಈ ರುದ್ರಾಕ್ಷಿ.
ನಮ್ಮ ಫ್ಯಾಮಿಲಿ ಹಿಸ್ಟ್ರಿನೇ ಇವನು ಬಲ್ಲೆ ಅದ.
ಎಲ್ಲ ಹೋಗಿ ಯಾರ್ಯಾರ ಮುಂದಾರ ಊರಾಗ ಒದರ್ತಿರ್ತಿದಿ, ಕೇಳ್ಕೊಂಬಂದ್ ಹೇಳೋದೇನ್ ದೊಡ್ಡ ಆಗದ ನೋಡವನು.
ಹುಚ್ಚ ಹುಚ್ಚ ಹುಚ್ಚ, ನಾವು ದಿವ್ಯ ಜ್ಞಾನಿಗಳಿದ್ದೀವಿ. ತಪಸ್ ಗಿಪಸ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ನಮ್ಮ ತಪಸ್ಸು ಎಲ್ಲಾಗಿದೆ ಗೊತ್ತೇ?
ಎಲ್ಲಿ ಆಗಿದೆಪ್ಪ?
ಅತಳ ವಿತಳ ಪಾತಾಳ ರಸಾತಳ ಭೂಲೋಕ ಸೂರ್ಯಲೋಕ ಚಂದ್ರಲೋಕ ನಾಕ ನರಕ ಸಾಕ ಬೇಕ.
ಈಗ ಸಿಕ್ಕದ ರಗಡಾಗ್ಯದ, ಮತ್ತೆ ಎಲ್ಲಿ ಬೇಕಪ್ಪ? ನನ್ನ ಮಗಳು ಭವಿಷ್ಯ ಹೇಳುತ್ತಂದೆ.
ಭವಿಷ್ಯ ಹೇಳುತ್ತೇವೆ, ಹೇಳುತ್ತೇವೆ. ನಿನ್ನ ಮಗಳ ಭವಿಷ್ಯವನ್ನು ಹೇಳುತ್ತೇವೆ. ನಿನ್ನ ಮಗಳಿಗೆ ಕಣ್ಣು ಮುಚ್ಚಿ ಕೈ ಮುಗಿದು ನಿನ್ನ ಮುಂದೆ ಬಂದು ನಿಲ್ಲಲು ಹೇಳು. ಅವಳ ಉದ್ಧಾರಕ್ಕೆ ಹುಡುಕಿ ಹೇಳುತ್ತೇವೆ.
ಯಾಕೆ ಕಣ್ಣು ತೆಗೆದ್ರೆ ನಡೆಯಲ್ಲ ನಿಮ್ದು?
<laughs> ಬೇಸು ನ್ಯೂಟ್ರಲ್ ಒಮ್ಮೆ ಚಾಲು ಇದ್ದಾಗ ಲೈಟ್ ಹತ್ತತ್ತ, ಆದ್ರೆ ನಮ್ದು ನ್ಯೂಟ್ರಲ್ ಫೇಲ್ ಆದಾಗ ಲೈಟ್ ಹತ್ತತ್ತ. ಎಲ್ಲ ಹೊಯ್ಕೋತ ಹೊತ್ತು ನೋಡಿ. ಜನರೇಟರ್ ಚಾಲು ಮಾಡು ಬಂಗಾರ ಇಲ್ಲ. ನಾನು ನಂದು ಏನ್ರ ವಿಡಿಯೋ ಆಗ್ಲಿಕ್ಕೆ ಆಗ ಹೇಳ್ತೀನಿ.
ಯಪ್ಪ, ನಾನಂತೂ ನಿಂದ್ರಂಗಿಲ್ಲಪ್ಪ ಕೈ ಮುಕ್ಕೊಂಡು.
ಆರ್ಡರ್.
ನನಗ್ ಮೊದಲ ಆಗೋದಿಲ್ಲಪ್ಪ ಇದನ್ನ ನೋಡಿದ್ರ. ಹೋಗಿ ಹೋಗಿ ಅದ್ರ ಮುಂದೆ ಹೋಗಿ ನಿಂದ್ರ ಅಂತೆಲ್ಲಪ್ಪ, ಆಗೋದಿಲ್ಲ ನನಗ. ನೋಡ ಅವ್ನ್ ದಿಟ್ಟಿಸಿ ನೋಡೊಮ್ಮೆ.
ಪ್ರಪಂಚದಲ್ಲಿ ಯಾವುದೇ ಮೂಲೆ ಇದ್ರ ಆ ಪೇಟ ನಂದು.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಎಲ್ಲ ಹೊಯ್ಕೋತ ಹೋಗೈತಿ.
ರಾವಣ ಕಣ್ಣಂಗ್ ಕಾಣತನ ಅದು. ಸೇಮ್ ಸುಡುಗಾಡ್ದಾಗಿಂದ ಎದ್ದು ಬಂದಿರ್ತತಲ್ಲ ಅಗೋರಿ, ಹಂಗ ಕಾಣತನ ಹೆಣತಿನ ಅಗೋರಿ ಕಣ್ಣಂಗ.
ಬೇಡ ಅಂತ ಹೇಳುವ ಹೆಣ್ಣಿನ ಗೊಡ್ಡುಬೆ ನನಗೇಕೆ? ಆ ಪರಮೇಶ್ವರ ಕೃಪೆ ಎಲ್ಲಿದೆಯೋ ಅಲ್ಲೇ ಹೋಗಿ ಭವಿಷ್ಯ ಹೇಳ್ತೀನಿ. Come on, let us do the party. ಬಿಡು ಯಪ್ಪ, ಬಿಡು ಬಿಡು, ಬಾಳ ಜಗ್ ಬೇಡ ಬಿಡು. ಒಳಗ ಅಂಡ್ರ ಹಾಕಿಲ್ ಬಿಡು.
ಅದಕ್ಕೆ ಹಸಿ ಹಸಿ ಹಚ್ಚಾಕತ್ತೀವಿ ನಾವು. ಎಷ್ಟೊತ್ತ ನಿಂದಿರ್ಬೇಕಪ್ಪ?
ಇಷ್ಟು ಮಂದಿ ಒಳಗೆ ಬೆವರು ಸುರಿಸೋ ಅಂದ್ರೆ ನಾವು ಒಬ್ಬ ಇಲ್ಲಿ.
ಉಳ್ಕಿದವರೆಲ್ಲ ನಾವು ರಕ್ತನ.
ಉದ್ಧಾರದ ಗೆರೆ ಎದ್ದು ನಿಲ್ಲುವವರೆಗೂ.
ಅಕಸ್ಮಾತ್ ಇವತ್ತು ಬೆಳತನ ಹೇಳಿಲ್ಲ ಸೊಳ್ಳಿ ಹೊಡ್ತಕ್ಕಂದ್ರ?
ಬೈಕೋತ್ರಿ ಎಬ್ಸು ಮಗನ. ಸ್ವಲ್ಪ ತಡಿ, ಈಗ ಎಬ್ಸ್ತಾರ ಅದನ್ನ. ನೀ ಮಾತಾಡಕತ್ರ ಒಳಗೆ ಬಂದ್ಬಿಡ್ತ ನೋಡು. ನನ್ನ ಮಣ್ಣ ಗಂಟ ಬಿದ್ದ ನನಗೆ ಇವ. ಯಾವ ಬ್ರ್ಯಾಂಡ್ ಕುಡ್ದನು ಏನು, ಎರಡು ಮಿಕ್ಸ್ ಮಾಡಿ ಹೊಡೆದಿರ್ಬೇಕು ಅವ. ನಂದು ಇಳಿತು ನೋಡ, ಅವ್ನು ಇನ್ನೂ ಇಳಿವಲ್ತು.
ಈ ನಿಂದ್ರಬೇಕಾಯಪ್ಪ.
ಬಾಪಾಜಿ ಕರೀತಾರ ಬಾ. ಹಾ ಯಪ್ಪ, ಇಲ್ಲೇ ಬಂದ ಬಿಟ್ಟಲ್ಲ ಬರಯ್ಯ. ಸನಿಹಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆಲುಕ್ಕು ಕಾಡಿತು ಬಾಳ. ನಿನ್ನ ಬ್ಯೂಟಿ ಅತಿ ವಿರಳ, ಆಲುಕ್ಕು ಕಾಡಿತು ಬಾಳ. ಸರಳ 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 ಸರಳ. ತಿರುಗಿಡ್ತು ತೋರ್ಸು. ಹೌದು, ಇವು ಕೈ ಕೈ ಕೈ,
ಕಾಲ್ ಕಾಲ್ ಕಾಲ್.
ಇದು ತಲಿ ತಲಿ ತಲಿ.
ಬೋಳ್ತೆಲಿ ಬೋಳ್ತೆಲಿ ಬೋಳ್ತೆಲಿ.
ನೋ, this is cut up ತಲಿ.
ಓ ಕಟ್ಟಪ್ಪ.
ಕೂದಲದಾವೇನ್ರಿ?
ಎಲ್ಲ ಹೊಯ್ಕೋತ ಹೋಗ್ಯಾವ್ರಿ.
ಸತ್ಯನಾಶ ಆಗ್ಯದ್ರಿ.
ಇವು ಮಂತನ ಸಂಬಂಧ ತಲೆ ಬೋಳ್ಸಿ ಓಡಾಡಕತ್ತೀರಿ ನೋಡ್ರಿ. ಅಯ್ಯೋ, ಕೈಯಲ್ಲಿ ಇಲ್ಲವೇ ಆ ರೇಖೆ? ಮತ್ತೆಲ್ಲಿದೆ ಹುಡುಕಿ ನೋಡೋ ತಿಂಗಳ ನಾಥ.
ಯಪ್ಪ,
ಏನಾತು?
ಏನ್ ನನಗಿಂತ ಮೊದಲು ನಿನಗ ಆಗ್ಯದಲ್ಲ. ಅವ ಕೈ ಇಚ್ಲಾಕತ್ತಾನೋ.
ಏನಾರ ಹೆಚ್ಚಕ್ಕಿಲ್ಲ ಒಟ್ಟು ಎಬ್ಸಲಿ.
ಏನು?
ಉದ್ದಾರಗಿರಿ.
ಇಲ್ಲಿಲ್ಲ, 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 4 ಸಲ ಇಲ್ಲ.
ಐದನೇ ಸರ ಕುಡ್ಕ್ಯಾಡ್ರಿ ನೋಡೋಣ ಸಿಗ್ತೈತಿ.
ಇದೇನಿದು ಬಟ್ಟಿನಲ್ಲಿ ಶಂಖ ಚಕ್ರ ಶಂಖ
ಹೊಯ್ಕೊಳ್ಳೋದು ಅದ ಏನಪ್ಪ ಅದ್ರದ್ದು?
ಅಕ್ಕ,
ಚಕ್ರ ಚಕ್ರ
ತಿರುಗ್ ತಿರುಗ್.
ಏಸ್ ಸಾರಿ ತಿರುಗದ್ರ ಅದು?
3 ಚಕ್ರ.
ಹಾ.
ಏಕಚಕ್ರ ಸದಾಭೋಗಿ, ದ್ವಿಚಕ್ರ ರಾಜಪಂಡಿತ, ತ್ರಿಚಕ್ರ ಲೋಕ ಸಂಚಾರಿ ಅಂತ ಹೇಳ್ತದ. ನೀವು ಒಂದ ಊರ ಬಟ್ಟೆ ಕಾಣಂಗಿಲ್ಲ ನೀವು.
ಯಪ್ಪ,
ಮನುಷ್ಯಾಗೆ ಹುಟ್ಟಿಲ್ಲ ನಾವು.
ಮೂರ್ನಾಲ್ಕು ದಿನ ಆಯ್ತಪ್ಪ ನಿದ್ದಿನ ಇಲ್ಲಾರ್ದಂಗ ಆಗ್ಯದ, ಏನ್ ಮಾಡ?
ಸುಮ್ಮ ಹೋಗ್ಯಾವಲ್ಲ, ಏನು ಕೆಲಸ ಹಾಕಿಲ್ಲ ಬಿಡಾಕಿಲ್ಲ. ಅವ್ರು ಬಾದ ಕೂಡ ಎಲ್ಲಿ ಹೋದೆ, ಇವ್ರು ಬಾದ ಕೂಡ ಎಲ್ಲಿ ಬಂದೆ. ಸುಮ್ಮ 3 ಮಂದಿ ತಮ್ಮಗಳಿಗೆ ಯಾಕೆ ರೊಕ್ಕ ಅಲ್ಲಿ ಬಂದಿರ್ಬೇಕು ನೀನು. ಇನ್ನೊಂದು ಹೇಳ್ಬೇಕಂದ್ರೆ ಸಣ್ಣ ತಂಗಿ ಬರೀ ಬೆಂಗಳೂರು ಅಡ್ಡಾಡ್ತಾಳ, ಹೌದೇ ಅಲ್ವಾ?
ಏನು ತಗದಿ?
ಏನು ತೆಗೆದಿಲ್ಲ, ಎಲ್ಲ ಮುಚ್ಚಿನಿ. ಕೈಯಲ್ಲಿಲ್ಲ ಆ ರೇಖೆ, ಮತ್ತೆಲ್ಲಿದೆ ಹುಡುಕಿ ನೋಡೋ ತಿಂಗಳಾತ. ಇದು ಏಳೇಳು ಜನುಮದಲ ಆಗಿಂದ ಇವನೇ ನಿನ್ನಡ ಎಂಥ ಮೋಡಿ ನಮ್ಮ ಜೋಡಿ. ಇದು ಏಳೇಳು ಜನುಮದಲಲ್ಲಲ್ಲಲ್ಲ ಆಗಿಂದ ಇವನೇ ನಿನ್ನಡವು.
ಏನಾತೇವ?
ಬುಚ್ಚಕ್ ಬಡದವ.
ಬಡೀಲಿ, ಒಟ್ಟು ಏನಾರ ಮಾಡ್ಲಿ, ಎಬ್ಬಿಸ್ಲಿ.
ಛೇ, ಹಾಗಾದ್ರೆ ಇಲ್ಲಿಲ್ವೇ ರೇಖೆ? ಮಾಮ ಮುಂದಿನ ಮಾತು ಏನೋ ಹೇಳಿದ್ದಲ್ಲ. ಮತ್ತೆ ಮುಟ್ಟಿ ನೋಡೋ ತಿಂಗಳನಾಥ ಅವೇ ಅದನ್ನ ಕಟ್ ಮಾಡ್ಬೇಕಂತ ಮಾಡಿದ್ವಿ, ಅದು ಮಾಡಿಸ್ಬೇಕಲ್ಲ ನನ್ನ ಕಡೆಯಿಂದ.
ಏನು ಮಾಡಕ್ಕಾಗಲ್ಲ, ಕುಂತೇ ಬಿಟ್ಟ ನೀವು. ಯಪ್ಪ,
ಏನಾತು?
ಅವ ಗಲ್ಲ ಹಚ್ಕೋಕತ್ತಾನು.
ಏನಾರ ಈಚಿಕಲಿ ಒಟ್ಟು ಎಬ್ಬಿಸ್ಲಿ ಅವ.
ಸಿಕ್ತು ಸಿಕ್ತು.
ಹಿಡ್ಕೋ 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 ಬಾ.
ಏ ಹಿಡ್ಕೊಳ್ದಲ್ಲೋ, ಬಹುಶಃ ಸಿಕ್ತು.
ಹ್ಮ್ ಹ್ಮ್
ನಿನ್ನ ಮಗಳು ಐಸ್ ಮರು ಬಾಬೆನ ಮೇಲೆ ಮನಸ್ಸು ಮಾಡಿದ್ದಾಳೆ ತಾನೆ.
ಯವ್ವ,
ಆ ಪೆಂಡ್ರಿ ಮಗನಿಗೆ ಕೊಡಂಗಿಲ್ಲ ನಾ.
Thank you, thank you very much ಪೈಲ್ವಾನ್ ಪಾಪಸ್ಸ.
ಅಂದ್ರೆ ಏನ್ರಿ ಇದು ಹಿಂಗಂದ್ರೆ?
ಹಾ ಪಾಪಣ್ಣವರೇ, ಧನ್ಯವಾದಗಳು ನಿಮಗೆ.
ಹಾ.
ಯಾಕಂದ್ರೆ ನಿಮ್ಮ ಮಗಳು ಅವಾಗ ಏನಾರ ಕೊಟ್ಟಿದ್ದಾದ್ರೆ 10 ನಿಮಿಷದಲ್ಲಿ ಚಿತೆಯಲ್ಲಿ ಬಿಡುತ್ತಾಳೆ ಇವಳು.
ಕಲಾಸ.
ಹೌದು, ಅದಕ್ಕಾಗಿ ನೀವು ಕೊಡ್ಬೇಕಾಗಿದ್ದು ಯಾರಿಗೆ ಗೊತ್ತಾ?
ಹ್ಮ್. ಯಾರಿಗಪ್ಪ?
ಮಠ ಮಠ ಮಧ್ಯಾಹ್ನದಲ್ಲಿ 12 ಗಂಟೆ ಸರಿಯಾಗಿ ಯಾವ ಹೌದು, ನಿಮ್ಮ ಮುಖ ನೋಡಲಾಗಿ ನೀವು ಚುಚ್ಚವ ಕೊಟ್ಟು ಮದುವೆ ಮಾಡ್ಕೋತ ವಿಚಾರ ಮಾಡಿ, ಹೌದಿಲ್ಲ?
ಇದು ಅನ್ನ ತಿನ್ನೋರು ಹೇಳೋ ಮಾತು ಬಿಡು.
ಕೂಡದು ಕೂಡದು ಕೂಡದು. ನಿಮ್ಮ ಮಗಳಿಗೆ ಏನಾರ ಚುಚ್ಚವ ಕೊಟ್ಟು ಮದುವೆ ಮಾಡಿದ ನಿಜವಾದ್ರೆ 3 ನಿಮಿಷದಲ್ಲಿ ಚಿತೆಯಲ್ಲಿ ಬಿಡ್ತಾಳೆ ಇವಳು.
ಕೆಲಸ ಹಾಕಳ.
ಸತ್ಯನಾಶ್.
ಮತ್ತೆ ಯಾರಿಗೆ ಕೊಡ್ಬೇಕು ಪ್ರಭು?
ಕರೆಕ್ಟ್ ಆಗಿ 12:20ಕ್ಕೆ ಯಾವ ಜೋರಾಗಿ ಬಾರಿಸುತ್ತಾನೋ ಅವನು ಕೊಟ್ಟು ಮದುವೆ ಮಾಡಬೇಕಂತ ಆ ದಿಂಗಡನಾಥನ ಆದೇಶ. ಅದಕ್ಕೇನಾದ್ರು ತಪ್ಪು ನಡೆದದ್ದೇ ಆದ್ರೆ 7, 8, 9ಕ್ಕೆ ನಿನ್ನ ದುರ್ಮರಣ.
ಯವ್ವ, ಉಸಿ ನಂಬರ್ ಹೇಳಕ್ ಕಾಣಿಸ್ತಾನ.
ಇಲ್ಲ, ಪಾರ ನಂಬರು ಕೊಡಿಸ್ತಾನ ಅದಕ್ಕ.
ಏನು ತೆಗದಿ?
ಇನ್ಯಾವ ಗಂಟು ಬಿದ್ದ? 7 ಗಂಟೆ 8 ನಿಮಿಷ 10 ಸೆಕೆಂಡ್ಗೆ ನಿನ್ನ ದುರ್ಮರಣ ಅಂತ ಹೇಳ್ತದ.
ಕಣ್ಣು ತೆಗೆ ನೆನಪು.
ಕೂಡದು ಕೂಡದು. ನಾವು ಇಲ್ಲಿಂದ ಮನೆಗೆ ಹೋಗಿ ಅರ್ಧ ತಾಸಾದ ಮೇಲೆ ನೀವು ನಿಮ್ಮ ಸ್ವಂತ ಮನೆಗೆ ಹೋಗಿ ಆಕಳ ಸೆಗಣಿಯೆಂದೇ ಅಮೃತವನ್ನು ಊಟ ಮಾಡಬೇಕು.
ಮತ್ತೆಪ್ಪ?
ಆಕಳ ಗೋಮೂತ್ರವನ್ನೇ ಫಿಲ್ಟರ್ ನೀರೆಂದು ಕುಡಿಯಬೇಕು. ಅದು ಹಾಸಿಗೆ ಮಾತ್ರ ಬೆಲ್ಲಿನ ತಟ್ಟದಲ್ಲೇ ಮಲಗಬೇಕು.
ಯಾಕೆ ಇರಿವತ್ತು ಒಯ್ಕೋತ ಹೋಗಲಕ್ಕ?
ಅದೇನಾದ್ರೂ ಆಗ್ಲಿ, ಆವಾಗ ಇಷ್ಟ ಆದ್ರೆ ಆಗತ್ತೆ. ನಾನು ಬರ್ತೀವಿ. No time to me, come on.
ತಡ್ರಿ ತಡ್ರಿ ಅಜ್ಜ. ಅವಿ ಮಧ್ಯಾಹ್ನ ಬಾರಕ್ಕೆ ಬಂದು ಬಾರಸವ ಅಂದ್ರೆ ಯಾರು?
ಮತ್ತಿನ್ಯಾರಪ್ಪ ತಣ್ಣಗಿಡವ ಅಂದ್ರ?
ತಿಂಡಿ ಬಿಟ್ಟೈತ್ರಿ.
ಟೈಮ್ ಆತ, ಟೈಮ್ ಆತ, ಯಾರು ಟೈಮ್ ಆತ? ಮಂಗಳ ಬಂದ ನಿನಗೆ ಯಾರು ಟೈಮ್ ಆಗೈತೆ ಅಂದ್ರೆ ನಿನಗ?
ನಡಿ.
ಯಾರಾಗ ಟೈಮ್ ಅಂದ್ರ ಯಾರು ಹೇಳಿದ್ರು ನಿನಗ?
ನನಗ ನಾ ಬೇರೆ ಎರಡು ನಾನೇ ಮಾಡಿದ ಈಗ.
ಏ ಬೇಷ್ ಮಾಡಿದ್ಯಪ್ಪ, ಯಪ್ಪ ನೀ ಯಾರ್ದಾರ ಜೀವ ಹೊರಕ ಕಡಿ.
ನಡಿ, ಏನಿಲ್ಲ ಅವಿ, ಏನಿಲ್ಲ.
ಏಯ್ ಅಲ್ಲ, ಏ ಅಲ್ಲೇ ಹೇಳ್ದೆ ಕರ್ಕೊಂಡ್ ನಡೀಪ.
ಹಕ್ ಹಕ್.
ಹಾ, ಕರ್ಕೊಂಡ್ ನಡಿ.
ಒದಿದಿಲ್ಲ ಒದಿದಿಲ್ಲ ಅಕ್ಕಿ.
ಹಾ, ಯಾಕೆ ಓದಂಗಿಲ್ಲ?
ಹಾಕಲ್ಲ ಅಕ್ಕ.
ಎದ್ದ ಏನದು ಗೆರಿ ಎದ್ದು ನಿಂದ್ರ ತನಕ ಅಂತಪ್ಪ.
ಹ್ಮ್.
ಯಾ ಯಾ ಆ ಉದ್ದಾರದ ಗೆರಿ ತಂದೆ ಎದ್ದು ನಿಂತಿಲ್ಲ, ಇನ್ನೊಬ್ರದ್ದು ಎದ್ದು ನಿಂತ
ಮಾರಿ ಗಿಡದಾಗ ಒಂದು ಗಿಡ ಗೊಡ್ಡ ಬಿತ್ತದ. ನರ ಬಲಿ ಕೊಡಂದ್ರ ಈ ಮಗನ ಕೊಡಲ್ಲ.
ಏ ಮನುಷ್ಯರ ಮಕ್ಕಳು ನೀವು.
ದನ ಕೊಟ್ಟಿವೆ ತಿಳಿ. ನಡಿ.
ಒಮ್ಮೆ ಲೇ ಬಾಲೆ ಬಾಲ ಹೊರಕ ಬಲಿಗಳು ಬಿಡು.
ಹೋಗ್ನಿ, ಹೋಗ್, ಗಂಗೆ ಬಂದಾನ ಹೋಗು.
ಬಿಟ್ಟೇನ ಅವನ?
ಏ ನಿನ್ನ ಅವನು ಏನು ಹುಚ್ಚು ತಗೊಂಡದು ನೀನು?
ಅವನ್ ಯಾಕೆ ಬಿಟ್ಟಿಪ್ಪ?
ಅವನಿಗೆಲ್ಲ ವೇಷ ಮಾಡ್ಕೊಂಡು ಬಾ ಅಂತ ಹೇಳಕ್ಕೆ ನೀನೇ ಎಲ್ಲ.
ನಾ ಹೇಳಿಲ್ಲಪ್ಪ ಅವನಿಗೆ, ಅದ ರೆಡಿ ಆಗಿ ಬರಾಕತ್ತದ.
ಗಂಗೂಲಿ ಸೀಸನ್ ಮುಗ್ದದ ಈಗ. ಈಗ ಏನಿದ್ರು ಕೊಯ್ಲಿದು. ಬಾ ದೌಡ.
ಇದು ನೋಡಿದ್ರೆ ಏನು ಯಪ್ಪ ಇದು, ಯಾರ್ಯಾರ ಏನೇನ ಆಗಾಕ್ ಬರತ್ತಾರ. ಇವ ನೋಡಿದ್ರೆ ನನ್ನ ಮದುವೆ ಆಗಕ್ ಏನೇನೋ ಪ್ಲಾನಿಂಗ್ ಮಾಡ್ಕೊಂಡ್ ಬರಾಕತ್ತಾನ. ಇವನ್ನ ಹೆಂಗಾರ ಗುರ್ತ ಹಿಡಿಲಿ ಇವ ಕಟ್ಟಪ್ಪ ಆದ್ ಬಂದಂಗ ಬಂದ್ರ. ಅಯ್ಯೋ, ಇವನ ನನ್ನ ರಾಜ ಅಂತ ನನಗೆ ಗೊತ್ತಾಗ್ಲಿಲ್ಲ. ನಡಿ ನಾನು. ಯಾರ ಹೂ ಯಾರ ತಿರಿಯದ ಹೂನಿ ಮಾರ, ಯಾರ ಹೂ ಯಾರ ತಿರಿಯದ ಹೋನಿ ಮಾರ, ಬಿನ್ ತೇರೆ ಹಮ್ कैसे रहे, बिन तेरे हम कैसे रहे, जीना है मुश्किल हमारा, यारा हो यारा तेरी अदा होने मारा, यारा हो यारा तेरी अदा होने मारा।